ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ವಿಚಾರಣೆಯನ್ನ ಎದುರಿಸಿದಂತ ಆಂಬ್ಯುಲೆನ್ಸ್ನ ಚಾಲಕ ಹಮೀದ್ ಬೆಳ್ತಂಗಡಿಯ SIT ಕಚೇರಿಗೆ ವಿಚಾರಣೆಗೆ ಆಗಮಿಸಿರೋದು. ಆಂಬ್ಯುಲೆನ್ಸ್ನ ಚಾಲಕ ಹಮೀದ್ ಮೊನ್ನೆಯಷ್ಟೇ ವಿಚಾರಣೆ ಫೇಸ್ ಮಾಡಿದ್ರು ಹಮೀದ್ ಮತ್ತು ಬಾಬು. ಅದರ ಬೆನ್ನಲ್ಲೇ ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ SIT ಅಧಿಕಾರಿಗಳು ಸೂಚನೆ ಕೊಟ್ಟಿದ್ರು. ಜಲೀಲ್ ಬಾಬು ಮತ್ತೆ ಹಮೀದ್, ಜಲೀಲ್ ಬಾಬು ಮತ್ತೆ ಹಮೀದ್ ಇಬ್ಬರಿಗೂ ಸೂಚನೆ ಕೊಟ್ಟ ಬೆನ್ನಲ್ಲೇ ಒಂದು ಗಂಟೆಯ ಹಿಂದೆ ಅಷ್ಟೇ ಜಲೀಲ್ ಬಾಬು ವಿಚಾರಣೆಗೆ ಹಾಜರಾಗಿದ್ರು. ಅದರ ಬೆನ್ನಲ್ಲೇ ಈಗ ಹಮೀದ್ ಕೂಡ ವಿಚಾರಣೆಯನ್ನ ಫೇಸ್ ಮಾಡ್ತಾ ಇರೋದು. ಅಂದ್ರೆ ಆಗ ಅಕ್ರಮವಾಗಿ ಶವಗಳನ್ನ ಸಾಗಾಟ ಮಾಡಲಾಗಿತ್ತು, ಅನಾಥ ಶವಗಳನ್ನ ಯಾವುದೇ ಪ್ರಕಟಣೆ ಹೊರಡಿಸದೆ ದಫನ್ ಮಾಡಿದ್ರು ಅನ್ನುವಂಥ ಗಂಭೀರ ಆರೋಪಗಳೇನಿದ್ದಾವೆ ಅದಕ್ಕೆ ಸಂಬಂಧಪಟ್ಟಂತೆ ಈ ಶವಗಳನ್ನ ಸಾಗಾಟ ಮಾಡಿದ್ದು ಇವೇ ಆಂಬ್ಯುಲೆನ್ಸ್ ನಲ್ಲಿ ಇವೇ ಚಾಲಕರು ಅನ್ನುವಂಥದ್ದಿದೆ. ಹಾಗಾಗಿ ಅವರನ್ನು ಕೂಡ ವಿಚಾರಣೆಗೆ ಕರೆದಿದ್ದಾರೆ. ಮೊನ್ನೆ ಕೂಡ ಸಂಜೆ 7:30ರವರೆಗೆ ವಿಚಾರಣೆಯನ್ನ ಇವರಿಬ್ರು ಫೇಸ್ ಮಾಡಿದ್ರು. ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಳ್ತಂಗಡಿಯ SIT ಕಚೇರಿಯಲ್ಲಿ ನಡೀತಾ ಇರುವಂತಹ ವಿಚಾರಣೆ, ಇವ್ರಿಗೆ ಏನೆಲ್ಲ ಗೊತ್ತು ಅಂತ, ಇವರು ಯಾರ್ಯಾರ ಶವ ಸಾಗಾಟ ಮಾಡಿ ದಫನ್ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ರು, ಆ ಶವಗಳ ಬಗ್ಗೆ ಇವರಿಗೇನ್ ಮಾಹಿತಿ ಗೊತ್ತು, ನಿಜಕ್ಕೂ ಅನಾಥ ಶವಗಳೇನಾ ಅಥವಾ ಯಾರಾದ್ರೂ ಹತ್ಯೆ ಮಾಡಿದ್ರಾ, ಗೊತ್ತಿದ್ರು ಕೂಡ ಬೇಕು ಅಂತ ಕೇಸ್ ಮುಚ್ಚಾಕೋದಕ್ಕೇನಾದ್ರೂ ಈ ರೀತಿ ಮಾಡ್ತಾ ಇದ್ರ? ಹೀಗಾಗಿ ಎಲ್ಲಾ ಆಯಾಮಗಳಲ್ಲೂ ಕೂಡ ಪ್ರತಿಯೊಬ್ಬರನ್ನು ಕರೆಸಿ ಇಲ್ಲಿ ತನಿಖೆಯನ್ನ ಮಾಡ್ಲಾಗ್ತಾ ಇದೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಧರ್ಮಸ್ಥಳ ಗ್ರಾಮದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರನ್ನು ಕರೆಸಿದ್ರು, ಅಧ್ಯಕ್ಷರನ್ನು ಕರೆಸಿದ್ರು. ಅದರ ಬೆನ್ನಲ್ಲೇ ಈಗ ಆಂಬ್ಯುಲೆನ್ಸ್ ಚಾಲಕರನ್ನು ಕೂಡ ಕರೆಸಿ ತನಿಖೆ ಮಾಡ್ಲಾಗ್ತಾ ಇದೆ. ಈ ಹಿಂದೆ ಕೂಡ ಅವರು ವಿಚಾರಣೆ ಫೇಸ್ ಮಾಡಿದ್ರು ಮೊನ್ನೆ ಅಷ್ಟೇ. ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಿ ಅಂತೇಳಿ ಹೇಳಿದ್ರು. ಅಂದ್ರೆ ಕೆಲವೊಂದು ಪ್ರಶ್ನೆಗಳು ಬಾಕಿ ಇತ್ತು ಅನ್ಸುತ್ತೆ ಮಾಹಿತಿ ಪಡ್ಕೊಳ್ಳೋದು. ಕರೆದಿದ್ದಾರೆ. ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಇವ್ರು ಏನ್ ಮಾಹಿತಿ ಕೊಟ್ಟಿರಬಹುದು, ಅವೆಲ್ಲ ಮಾಹಿತಿ ಈ ಕೇಸಿಗೆ ಸಂಬಂಧಪಟ್ಟಂತೆ ಲೀಡ್ ತಂದು ಕೊಡುತ್ತಾ, ಪೂರಕವಾಗಿರುತ್ತಾ, ಅದನ್ನ ನೋಡ್ಬೇಕಿದೆ.